jaggesh ಅವರ ಮೇಲೆ Varthur ಅವರು ಕಂಪ್ಲೀಟ್ ಕೋಪದಲ್ಲಿದ್ದಾರೆ. ಸೊ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ ವಿಚಾರ ಏನಾಗಿದೆ, ಏನೆಲ್ಲ ನಡೆದಿದೆ ಅಂತ. ವೇದಿಕೆ ಮೇಲೆ ಆ ರೀತಿ ಹೇಳಿದ್ದು ತಪ್ಪು, ಅದು ಪ್ರತಿಯೊಬ್ಬರು ಕೂಡ ಖಂಡಿಸ್ತಾರೆ. ಹೀಗಾಗಿ jaggesh ಅವರು ಕ್ಷಮೆನ ಕೇಳಬೇಕೆಂಬುದು ಅಭಿಮಾನಿಗಳ ಅಭಿಪ್ರಾಯ. ಸೊ ನೀವೇನಂತೀರಾ? ತಪ್ಪದೆ ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. Varthur ಅವರೇನೋ ಕ್ಷಮಿಸಿದ್ದಾರೆ, ಹೋಗ್ಲಿ ಬಿಡು ಪಾಪ ಹಾಗೆ ಹೀಗೆ ಅಂತಿದ್ದಾರೆ. ಆದ್ರೆ ಜನರು ಮಾತ್ರ ಬಿಡ್ತಿಲ್ಲ. ಆಮೇಲೆ jaggesh ಅವರ ಬಗ್ಗೆ Varthur ಅವರಿಗೆ ಅಪಾರವಾದಂಥ ರೆಸ್ಪೆಕ್ಟ್ ಇದೆ. ಬೇರೆಯವ್ರು ಯಾರು ಮಾತನಾಡಿದ್ರು ಕೂಡ ಸುಮ್ಮನೆ ಇರ್ತಿರ್ಲಿಲ್ಲ. Varthur ಅವರನ್ನ ಸಾಕಷ್ಟು ಮಾಧ್ಯಮದವರು ಇದನ್ನೇ ಒಂದು ಪ್ರಶ್ನೆನ ಕೇಳ್ತಾರೆ, jaggesh ಅವರು ನಿಮ್ಗೆ ಆ ರೀತಿ ಬೈತಿದ್ದಾರಲ್ಲ, ನೀವು ಇದ್ರ ಬಗ್ಗೆ ಏನಂತೀರ ಅಂತ. ನಾನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸುದೀಪ್ ಸರ್ ಅವರು ಒಂದು ಮಾತನ್ನ ಹೇಳ್ತಾರೆ, ಯಾವಾಗಲೂ ಎಲ್ಲದಕ್ಕೂ ಕೂಡ ಉತ್ತರವನ್ನ ಕೊಡಬೇಕು ಅಂತ ಏನಿಲ್ಲ, ಮೌನವಾಗಿದ್ರೆ ಅದೇ ಒಂದು ಉತ್ತರವಾಗುತ್ತೆ. ಸೊ ನಾನು ಕೂಡ ಅದನ್ನೆಲ್ಲ ಇಗ್ನೋರ್ ಮಾಡ್ಬಿಡ್ತೀನಿ. ಇಗ್ನೋರ್ ಅಂತ ಒಂದು ಪದಕ್ಕೆ ತುಂಬಾನೇ ಒಂದು ಬಲ ಇದೆ. ಸೊ ಹೀಗಾಗಿ ನಾನು ಅದನ್ನ ಇಗ್ನೋರ್ ಮಾಡ್ತೀನಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಯಾರು ನನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಾರೋ ಅಂಥವ್ರು ನನ್ನ ಒಂದು ಧೂಳಿಗೆ ಸಮಾನ, ಸೊಳ್ಳೆಗೆ ಸಮಾನ. ಸೊಳ್ಳೆನೂ ಕೂಡ ಒಂದು ರೀತಿಯಲ್ಲಿ ಜೀವಿ, ಅದಕ್ಕಿಂತ ಅವರು ಕೆಟ್ಟ ಹುಳು ಇದ್ದಂತೆ. ಹೀಗಿರುವಂಥ ಮಾತನ್ನ Varthur Santhosh ಅವರು ಕೂಡ ತಿಳಿಸಿದ್ದಾರೆ. ಖಡಕ್ಕಾಗಿ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನ ಒಂದು ವಿಷಯ, ಮತ್ತೊಮ್ಮೆ ಇದೇ ರೀತಿ ಯಾರಾದ್ರೂ ಮಾತನಾಡಿದ್ರೆ ಸರಿ ಇರೋದಿಲ್ಲ ಅಂತ.